HoovinaHadagali ತಾಲೂಕು ಪಂಚಾಯಿತಿ ಕಚೇರಿಯಲ್ಲಿ ಮಸ್ತ್ ಮಸ್ತ್ ಡ್ಯಾನ್ಸ್ ಕಂಡು ಬರ್ತಾ ಇತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಎಸ್, HoovinaHadagali ತಾಲೂಕು ಪಂಚಾಯಿತಿ ಕಚೇರಿಯಲ್ಲಿ ಮಸ್ತ್ ಮಸ್ತ್ ಡ್ಯಾನ್ಸ್ ಕಂಡು ಬರ್ತಾ ಇದೆ. ಸರ್ಕಾರಿ ಕಚೇರಿಯಲ್ಲೇ ಸಖತ್ ಸ್ಟೆಪ್ ಹಾಕಿದ ಪಿಡಿಒ, ತಾಲೂಕು ಪಂಚಾಯಿತಿ ಅಧಿಕಾರಿ ಪಿಡಿಒಗಳ ಭರ್ಜರಿ ಸ್ಟೆಪ್ಗೆ ಅಲ್ಲಿದ್ದಂತಹ ಜನತೆ ಶಿಳ್ಳೆ ಹಾಕಿ ಕೇಕೆ ಹಾಕಿರುವಂಥದ್ದು. ಪ್ರೋಗ್ರಾಂ ಮಾತ್ರ ನರೇಗಾ ಡೇ, ನಡೆದದ್ದು ಮಾತ್ರ ಡ್ಯಾನ್ಸ್ ಪ್ರೋಗ್ರಾಂ ಎಂಬಂತೆ ಡ್ಯಾನ್ಸ್ ಕಿಂಗ್ ಪ್ರಭುದೇವ ಕೂಡ ನಾಚುವಂತೆ ಸ್ಟೆಪ್ಗಳನ್ನ ಇಲ್ಲಿನ ಪಿಡಿಒ ಹಾಕಿರುವಂಥದ್ದು. HoovinaHadagali ತಾಲೂಕು ಪಂಚಾಯಿತಿಯ ಇಒ ಉಮೇಶ್ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿತ್ತು. ಮಹಿಳಾ ಅಧಿಕಾರಿಗಳ ನೃತ್ಯಕ್ಕೆ ಸಿಳ್ಳೆ ಕೇಕೆ ಚಪ್ಪಾಳೆಗಳ ಸುರಿಮಳೆಯೇ ಬಂದಿರುವಂಥದ್ದು. ಶಿಷ್ಟಾಚಾರ ಪಾಲಿಸಬೇಕಾದ ಅಧಿಕಾರಿಗಳಿಂದಲೇ ಶಿಷ್ಟಾಚಾರದ ಉಲ್ಲಂಘನೆಯಾಗಿರುವಂಥದ್ದು. ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಹಾಗೂ ಜಿಲ್ಲಾಧಿಕಾರಿಗಳಿಗೆ ದೂರನ್ನ ನೀಡಲಾಗಿರುವಂಥದ್ದು. ಎಸ್, HoovinaHadagali ತಾಲೂಕು ಪಂಚಾಯಿತಿ ಕಚೇರಿಯಲ್ಲಿ ಮಸ್ತ್ ಮಸ್ತ್ ಡ್ಯಾನ್ಸ್ ಎಂಬಂತೆ ಸರ್ಕಾರಿ ಕಚೇರಿಯಲ್ಲಿಯೇ ಪಿಡಿಒ ಸಖತ್ ಸ್ಟೆಪ್ ಅನ್ನ ಹಾಕಿರುವಂಥದ್ದು. ತಾಲೂಕು ಪಂಚಾಯಿತಿ ಅಧಿಕಾರಿ ಪಿಡಿಒಗಳ ಭರ್ಜರಿ ಸ್ಟೆಪ್ಗೆ ಸಾಕಷ್ಟು ಶಿಳ್ಳೆ ಕೇಕೆಗಳು ಕಂಡು ಬರ್ತಾ ಇತ್ತು. ಇನ್ನು ಪ್ರೋಗ್ರಾಂ ಮಾತ್ರ ಒಂದು ರೀತಿಯಲ್ಲಿ ನರೇಗಾ ಡೇ ಎಂಬಂತೆ, ನರೇಗಾ ದಿನ ಎಂಬಂತೆ ಪ್ರೋಗ್ರಾಮ್ ಅನ್ನ ಮಾಡಲಾಗಿತ್ತು. ಆದ್ರೆ ಇಲ್ಲಿ ನಡೆದಿದ್ದು ಮಾತ್ರ ಡ್ಯಾನ್ಸ್ ಪ್ರೋಗ್ರಾಮ್ ಎಂಬಂತೆ ಕಂಡು ಬರ್ತಾ ಇತ್ತು. ಡ್ಯಾನ್ಸ್ ಕಿಂಗ್ ಪ್ರಭುದೇವ ಕೂಡ ನಾಚುವಂತೆ ಇಲ್ಲಿನ ಪಿಡಿಒ ಸ್ಟೆಪ್ ಹಾಕಿರುವಂತದ್ದು. HoovinaHadagali ತಾಲೂಕು ಪಂಚಾಯಿತಿ ಇಒ ಉಮೇಶ್ ನೇತೃತ್ವದಲ್ಲಿ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿತ್ತು. ಮಹಿಳಾ ಅಧಿಕಾರಿಗಳ ನೃತ್ಯಕ್ಕೆ ಸಿಳ್ಳೆ ಕೇಕೆ ಚಪ್ಪಾಳೆಗಳ ಸುರಿಮಳೆಯೇ ದೊರಕಿರುವಂತದ್ದು. ಶಿಷ್ಟಾಚಾರವನ್ನ ಪಾಲಿಸಬೇಕಾದಂತಹ ಅಧಿಕಾರಿಗಳಿಂದಲೇ ಶಿಷ್ಟಾಚಾರದ ಉಲ್ಲಂಘನೆಯಾಗಿರುವಂತದ್ದು. ಇನ್ನು ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಹಾಗೂ ಜಿಲ್ಲಾಧಿಕಾರಿಗಳಿಗೆ ದೂರನ್ನ ನೀಡಲಾಗಿರುವಂತದ್ದು.
ಎಸ್, ಹೂವಿನ ಹಡಗಲಿ ತಾಲೂಕು ಪಂಚಾಯಿತಿ ಕಚೇರಿಯಲ್ಲಿ ಪಿಡಿಒ ಡ್ಯಾನ್ಸ್ ಮಾಡಿದ್ರು. ಸರ್ಕಾರಿ ಕಚೇರಿಯಲ್ಲಿಯೇ ಸಖತ್ ಸ್ಟೆಪ್ಗಳನ್ನ ಪಿಡಿಒ ಹಾಕಿದ್ರು ಎಂಬುದಾಗಿ ಸುದ್ದಿ ಬರ್ತಾ ಇತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಹೆಚ್ಚಿನ ಡೀಟೇಲ್ಸ್ ಗಳನ್ನ ನೀಡ್ತಾರೆ ವರದಿಗಾರ ಪರಶುರಾಮ್. ಎಸ್ ಪರಶುರಾಮ್, ಈಗ ನೋಡ್ತಾ ಇದ್ವಿ ಸರ್ಕಾರಿ ಕಚೇರಿಯಲ್ಲಿಯೇ ಏನೋ ಪಿಡಿಒ ಸಖತ್ ಸ್ಟೆಪ್ ಗಳನ್ನ ಹಾಕಲಾಗಿದೆ. ಇದಕ್ಕೆ ಸಾಕಷ್ಟು ಶಿಳ್ಳೆ ಕೇಕ್ಗಳು ಕೂಡ ಕೇಳಿ ಬರ್ತಾ ಇತ್ತು ಎಂಬುದಾಗಿ ಮಾಹಿತಿ ಲಭ್ಯವಾಗ್ತಾ ಇತ್ತು. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್?
ಸಮಿತಿ ಈಗ ಅಲ್ಲಿ ಏನು ಪ್ರಸಾರವಾಗ್ತಿದೆಯಲ್ಲ, ವಿಜಯನಗರ ಜಿಲ್ಲೆಯ ಹಡಗಲಿ ತಾಲೂಕಿನಲ್ಲಿ ನರೇಗಾ ಡೇ ಅಂತಂದೇಳಿ ಅಧಿಕಾರಿ ಸಿಬ್ಬಂದಿಗಳು ಸ್ವಂತ ಗೌರ್ಮೆಂಟ್ ಕಚೇರಿಯನ್ನೇ ಡ್ಯಾನ್ಸ್ ಕಾರ್ಯಕ್ರಮಕ್ಕೆ ಬಳಸ್ಕೊಂಡಿದ್ದಾರೆ.
ಹ್ಮ್ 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 ಓಕೆ
ಅಧಿಕಾರಿಗಳು ಅದ್ರ ಮತ್ತೆ ಅದ್ರ ಜೊತೆಯಲ್ಲಿ ಎಕ್ಸಿಕ್ಯೂಟಿವ್ ಆಫೀಸರ್ ಆಗಿರುವಂತ ಉಮೇಶ್ ಅವರು ಅಧಿಕಾರಿಗಳ ಜೊತೆ ಶಿಷ್ಟಾಚಾರವನ್ನು ಮರ್ತಿದ್ದಾರೆ.
ಹ್ಮ್
ಸೊ ಅದನ್ನೇನು ಡ್ಯಾನ್ಸ್ ಕಚೇರಿ ಮಾಡ್ಕೊಂಡಿದ್ದಾರೋ ಇಲ್ಲ ಸರ್ಕಾರಿ ಕಚೇರಿ ಮಾಡ್ಕೊಂಡಿದ್ದಾರೋ ಅದೊಂಥರ ಎಕ್ಸ್ಟ್ರಾ ಪ್ರಶ್ನೆ ಆಗಿದೆ.
ಹ್ಮ್
ಯಾಕಂದ್ರೆ ಸಾರ್ವಜನಿಕರಿಗೆ ಸಮಸ್ಯೆ ಬಗೆಹರಿಸುವಂತ ಇರುವಂತ ಸರ್ಕಾರಿ ಕಚೇರಿಯನ್ನ ಇವರು ತಮ್ಮ ವೈಯಕ್ತಿಕ ಡ್ಯಾನ್ಸ್ ಕಾರ್ಯಕ್ರಮ ಬಳಸ್ಕೊಂತಿದಾರಲ್ಲ ಅಂತಂದೇಳಿ ಸಾರ್ವಜನಿಕರು ದೂರು ಮೇರೆಗೆ ಬಿ ವಿ ಶಿವಾನಂದ್ ಅಂತಂದೇಳಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿದ್ರೆ ಇದು ಎಷ್ಟು ಸರಿ?
ಹ್ಮ್
ಇದು ಅಧಿಕಾರಿಗಳು ನರಗಡೆ ಅಂತಂದೇಳಿ ಮಾಡೋದು ಮಾಡಲಿ, ಅವರು ನರಗಡೆ ಅಂತಂದೇಳಿ ಮಾತಾಡಲಿ, ಪ್ರೈವೇಟ್ ಅಲ್ಲಿ ಹೋಗಿ ಏನೋ ಮಾಡ್ಲಿ, ಸರ್ಕಾರಿ ಕಚೇರಿಗಳನ್ನ ಬಳಸ್ಕೊಂಡು ಅದನ್ನ ಆತರ ಆಡಂಬರ ಮಾಡ್ತಿರೋದು ಎಷ್ಟು ಸರಿ ಅಂತಂದೇಳಿ ದೂರು ಕೇಳಿ ಬರ್ತಿದೆ ಅಮಿತ್.
ಓಕೆ, ಈಗ ಒಂದ್ ರೀತಿಯಲ್ಲಿ ಶಿಷ್ಟಾಚಾರವನ್ನ ಪಾಲಿಸಬೇಕಾಗಿದ್ದಂತಹ ಅಧಿಕಾರಿಗಳಿಂದಲೇ ಈ ಶಿಷ್ಟಾಚಾರ ಉಲ್ಲಂಘನೆ ಆಗಿರೋದು ಇಲ್ಲಿ ಕಂಡು ಬರ್ತಾ ಇದೆ. ಜೊತೆಗೆ ಅಲ್ಲಿ ಪಿ ಡಿ ಒ ಅವರು ಇರ್ತಾರೆ, ಆ ಜೊತೆಗೆ ಇ ಒ ಅವರು ಇರ್ತಾರೆ, ಅವರ ಮುಂದೆನೆ ಈ ರೀತಿ ಆಗಿರುವಂತದ್ದು, ಜೊತೆಗೆ ಅವರು ಕೂಡ ಇದರಲ್ಲಿ ಪಾಲ್ಗೊಂಡಿರುವಂತದ್ದು. ಹಾಗಾದ್ರೆ ಈಗ ನೆಕ್ಸ್ಟ್ ಏನ್ ಕ್ರಮಗಳನ್ನ ತೆಗೆದುಕೊಳ್ಳಲಾಗುತ್ತೆ ಪರಶುರಾಮ್?
ಎಸ್ ಅಮಿತ್, ಅಲ್ಲಿ ನೋಡಿದ ಹಾಗೆ ಅದ್ರ ಜೊತೆಯಲ್ಲಿ ಮಹಿಳಾ ಸಿಬ್ಬಂದಿಗಳು ಮತ್ತೆ ಪುರುಷ ಸಿಬ್ಬಂದಿಗಳ ಜೊತೆಗೆ ಎಕ್ಸಿಕ್ಯೂಟಿವ್ ಆಫೀಸರೇ ಜೊತೆಯಲ್ಲಿ ನಿಂತು ಅವ್ರಿಗೆ ಸಹಕರಿಸಿದ್ದಾರೆ ಡ್ಯಾನ್ಸ್ ಕಾರ್ಯಕ್ರಮಕ್ಕೆ.
ಹ್ಮ್ ಹ್ಮ್ ಓಕೆ
ಇದರ ಮೇರೆಗೆ ಜಿಲ್ಲಾಧಿಕಾರಿಗಳಿಗೆ ದೂರು ಹೋಗಿದೆ. ಆ ಮಾನ್ಯ ಇವರು ಬಿ ವಿ ಶಿವಾನಂದ್ ಅಂತಂದೇಳಿ ಸಾಮಾಜಿಕ ಹೋರಾಟಗಾರರು ಪತ್ರ ಮಾಡಿದ್ದಾರೆ.
ಹ್ಮ್ ಓಕೆ
ಯಾಕಂದ್ರೆ ಅಧಿಕಾರಿಗಳು ತಮ್ಮ ಕೆಲಸ ಮಾಡೋದು ಬಿಟ್ಟು ನರಗಡೆ ಅಂತ ಹೆಸರು ಹೇಳ್ಕೊಂಡು ಸಾಮಾಜಿಕ ಜಾಲದಲ್ಲಿ ಎಲ್ಲಾ ರೀತಿಯಲ್ಲಿ ಸುದ್ದಿ ಹಾಕ್ತಿದ್ದಾರೆ.
ಹ್ಮ್
ಸಾರ್ವಜನಿಕರಿಗೆ ಒಳ್ಳೇದನ್ನ ಮಾಡುವಂತ ಅಧಿಕಾರಿಗಳು ಸೊ ಅವರೇ ಸಾಮಾಜಿಕ ಜಾಲದಲ್ಲಿ ಸುದ್ದಿ ಹಾಕ್ತಿದ್ದಾರೆ.
ಹ್ಮ್
ಇದು ಎಷ್ಟು ರೀತಿಯಲ್ಲಿ ಸರಿ ಅಂತಂದ ಹೇಳಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ದೂರು ನೀಡಿದ್ದಾರೆ. ಈ ಜಿಲ್ಲಾಧಿಕಾರಿಗಳ ಮೇರೆಗೆ ಇದು ಇವ್ರ ವಿರುದ್ಧ ಏನ್ ಕ್ರಮ ತಗೊಳ್ತಾರೆ ಅಂತಂದ ಹೇಳಿ ಕಾದು ನೋಡ್ಬೇಕಿದೆ ಅಮಿತ್.
ಎಸ್ ಎಸ್ ಧನ್ಯವಾದಗಳು ಪರಶುರಾಮ್ ತಮ್ಮೆಲ್ಲ ಡೀಟೇಲ್ಸ್ಗಳಿಗಾಗಿ. ಎಸ್ ನೋಡ್ತಾ ಇದ್ವಿ, ವಿಜಯನಗರ ಜಿಲ್ಲೆ ಹೂವಿನ ಹಡಗಲಿ ತಾಲೂಕಿನ ತಾಲೂಕು ಪಂಚಾಯಿತಿ ಕಚೇರಿಯಲ್ಲಿ ನಡೆದಂತಹ ಮಸ್ತ್ ಮಸ್ತ್ ಡ್ಯಾನ್ಸ್ ಇದೀಗ ಭಾರಿ ವೈರಲ್ ಆಗ್ತಾ ಇದೆ. ನರೇಗಾ ಡೇ ದಿನವನ್ನ ಮಸ್ತ್ ಮಸ್ತ್ ಡ್ಯಾನ್ಸ್ ಮೂಲಕ ಎಂಜಾಯ್ ಮಾಡಿದಂತಹ ಅಧಿಕಾರಿಗಳ ನಡೆಗೆ ಪರ ವಿರೋಧ ಚರ್ಚೆಗಳು ಶುರುವಾಗಿದೆ. ತಾಲೂಕು ಪಂಚಾಯಿತಿ ಅಧಿಕಾರಿ ಹಾಗೂ ಪಿಡಿಒಗಳ ಮಸ್ತ್ ಮಸ್ತ್ ಡ್ಯಾನ್ಸ್ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ಸಖತ್ ಫೇಮಸ್ ಆಗ್ತಾ ಇದೆ. ಹೂವಿನ ಹಡಗಲಿ ತಾಲೂಕು ಪಂಚಾಯಿತಿ ಇಒ ಉಮೇಶ್ ಅವರ ನೇತೃತ್ವದಲ್ಲಿ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದ್ದು, ಸರ್ಕಾರಿ ಕಚೇರಿಯನ್ನೇ ಡ್ಯಾನ್ಸ್ ಕೇಂದ್ರ ಮಾಡಿಕೊಂಡ್ರ ಎಂಬ ಪ್ರಶ್ನೆ ಕೂಡ ವ್ಯಕ್ತವಾಗ್ತಾ ಇರುವಂತದ್ದು. ಇನ್ನು ಅಧಿಕಾರಿಗಳ ನಡೆದ ಈ ಒಂದು ಖಂಡಿಸಿ ಸಾಮಾಜಿಕ ಕಾರ್ಯಕರ್ತ ವಿ ಬಿ ಶಿವಾನಂದ್ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಹಾಗೂ ಜಿಲ್ಲಾಧಿಕಾರಿಗಳಿಗೆ ದೂರು ಪತ್ರವನ್ನ ನೀಡಿದ್ದಾರೆ.
ನೀವು ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು ಕನಸಿದ್ರೆ ಮಾತ್ರ ಸಾಲದು, ಅದನ್ನ ನನ್ಸ್ ಮಾಡೋ ಒಂದು ವೇದಿಕೆ ನಿಮ್ಗೆ ಗೊತ್ತಿರಬೇಕು. ತರ್ಟಿ ಡೇಸ್ ಇಂದ ಫಾರ್ಟಿ ಫೈವ್ ಡೇಸ್ ನಾವು ಕ್ರಾಶ್ ಕೋರ್ಸ್ ಅಂತ ನಾವು ಮಾಡ್ತಾ ಇದೀವಿ. ಪ್ರತಿಯೊಬ್ಬರಿಗೂ ಕೂಡ ಹಾಸ್ಟೆಲ್ ವ್ಯವಸ್ಥೆ ಇರುತ್ತೆ. ಹಾಸ್ಟೆಲ್ ಇರೋ ವಿದ್ಯಾರ್ಥಿಗಳಿಗೆ ಸ್ಟಡಿ ಅವರ್ಸ್ ಕೂಡ ಇರುತ್ತೆ, ಜೊತೆಗೆ ಡೌಟ್ ಕ್ಲಾರಿಫಿಕೇಶನ್ ಕೂಡ ಇರುತ್ತೆ. ನೀವು ಮೆರಿಟೋರಿಯಸ್ ಮಕ್ಕಳಾಗಿದ್ರೆ ನಮ್ಮ ಒಂದು ಸಂಸ್ಥೆಯಿಂದ ಫೀಸಸ್ ಅಲ್ಲಿ ರಿಯಾಯಿತಿ ಕೂಡ ಇರುತ್ತೆ. ನಮ್ಮ ಕ್ರಾಶ್ ಕೋರ್ಸ್ ಅಲ್ಲಿ ಲಿಮಿಟೆಡ್ ಸೀಟ್ ಇರೋದ್ರಿಂದ ಆದಷ್ಟು ಬೇಗ ಬಂದು ರಿಜಿಸ್ಟ್ರೇಷನ್ ನೀವು ಮಾಡ್ಕೋಬೇಕಾಗತ್ತೆ. Second P U C board exam ಆಗಿದ ತಕ್ಷಣ, ಅಂದ್ರೆ ಮಾರ್ಚ್ ಇಂದ ನಮ್ಮ ಕ್ರಾಶ್ ಕೋರ್ಸ್ ಸ್ಟಾರ್ಟ್ ಆಗ್ತಾ ಇದೆ. ಎಕ್ಸೆಲ್ ಅಕಾಡೆಮಿ ಸಂಸ್ಥೆ ಹದಿನೈದು ವರ್ಷದಿಂದ ಕರ್ನಾಟಕದಲ್ಲಿ ನೀಟ್ ಮತ್ತೆ ಸಿಇಟಿ ಕೋಚಿಂಗ್ ಕೊಡ್ತಾ ಬರ್ತಾ ಇದೀವಿ. ಹದಿನೈದು ವರ್ಷದಲ್ಲಿ ಸಾವಿರಾರು ಮೆಡಿಕಲ್ ಸೀಟ್ನ ಕೊಟ್ಟಿದ್ದೀವಿ, ಹಾಗೆ ಸಾವಿರಾರು ಇಂಜಿನಿಯರಿಂಗ್ ಸೀಟ್ನ ಕೊಡ್ತಾ ಬರ್ತಾ ಇದೀವಿ. ನಾವು ಇಂಡಿಯಾದ ನಂಬರ್ ಒನ್ ಫ್ಯಾಕಲ್ಟೀಸ್ ನಾವು ಟೀಚ್ ಮಾಡಿಸಿ ಮಕ್ಕಳ ಒಂದು ಕನಸನ್ನ ನನಸು ಮಾಡೋ ಒಂದು ಏಕೈಕ ಸಂಸ್ಥೆಯಾಗಿ ನಾವು ಕರ್ನಾಟಕದಲ್ಲಿ ನಾವು ಹೆಮ್ಮೆಯಿಂದ ಹೆಗ್ಗಳಿಕೆಗೆ ಪಾತ್ರವಾಗಿದ್ದೇವೆ.